ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಜನಸೇವಕ ನಿರಾಶ್ರಿತರ ಆಶ್ರಮಕ್ಕೆ ಈ ದಿನ ಒಂದು ಹೆಣ್ಮಗಳು ಬಂದಿದ್ದಾರೆ. ಪಾಪ ಯಾರಂತ ಗೊತ್ತಿಲ್ಲ. ಈಗ ನಮ್ಮ ಅಕ್ಕವರು ಕರ್ಕೊಂಡ್ಬಂದಿದ್ದಾರೆ. ಹೆಣ್ಮಗಳ ಹೆಸರು ಆಶಾ ಅಂತ. ನೋಡಿ, ಈ ಈ ಹೆಣ್ಮಗಳ ಹೆಸರು. ಪಾಪ ಅಕ್ಕ, ಯಾವ ರೀತಿ ನಿಮ್ಗೆ ಪರಿಚಯ?
ಅಲ್ಲಿ ನಮ್ಮ ಮನೆ ಹತ್ರ ಇತ್ತು ಇವರು, ಇವ್ರ ಅಜ್ಜಿ ಮೊಮ್ಮಗಳು.
ಇವ್ರ ಅಜ್ಜಿ ಮೊಮ್ಮಗಳು ಇದ್ರು.
ಅಜ್ಜಿ
ಅಜ್ಜಿಗೆ ತುಂಬ ವಯಸ್ಸಾಗ್ಬಿಟ್ಟೈತೆ.
ಅಜ್ಜಿ ಮೊಮ್ಮಗಳು ಇಬ್ಬರು ಇದ್ರು, ಇವ್ರ ಅಪ್ಪ ಅಮ್ಮ ಯಾರೂ ಇಲ್ಲ.
ಇವರು ಚಿಕ್ಕ ಏಜಿಂದಲೇ ಹಿಂಗೆ ಇರೋದು, ಸ್ಟ್ರೋಕ್ ಆಗಿರೋ ಥರ.
ಹ್ಞೂ, ಹಿಂಗೆ ಇರೋದು. ಹ್ಞೂ.
ನನಗೆ ಗೊತ್ತಿರೋಂಗಿಂದ ಇವ್ರು ಹಿಂಗೆ ಇರೋದು.
ಚಿಕ್ಕ ಏಜಿಂದನ ಏನೋ ಒಂದು ಹೆಲ್ಪ್ ಮಾಡೋಕೆ ಕರ್ಕೊಂಬಂದಿದ್ದೀರ,
ಹ್ಞೂ.
ಹ್ಞೂ.
ಹೌದು.
ತುಂಬ thank you. ನಿಮ್ಮ ಹೆಸರಕ್ಕ?
ವಿನೋದ.
ವಿನೋದ. ಯಾವ ಊರಕ್ಕ ನಿಮ್ಮದು?
ಗುಬ್ಬಿ ಹತ್ರ ಕಲ್ಲೂರು.
ಗುಬ್ಬಿ ಹತ್ರ ಕಲ್ಲೂರು.
ಹ್ಞೂ.
ಸ್ನೇಹಿತರೆ, ಒಂದು ನೋಡಿ, ಯಾಕಂದರೆ ಒಂದು ಹೆಣ್ಮಕ್ಳಿಗೆ ಒಂದು ರಕ್ಷಣೆ ಮಾಡೋಕ್ಕೆ ಈಗ ನಾನೇ ಒಂದು ಲೆಟ್ರನ್ನ ಬರೆಸ್ಕೊಂಡು ಅವ್ರ ಕೈಯಾರೆ ಸಿಗ್ನೇಚು ಸಿಗ್ನೇಚರು ಮತ್ತು ನಂಬರ್ಗಳನ್ನು ಹಾಕಿಸ್ಕೊಂಡು ನಮ್ಮ ಅಡ್ರೆಸ್ ವಿಳಾಸನ ಬರೆದು ಅವರ ವಿಳಾಸನ ಬರೆದು ಸ್ನೇಹಿತರೆ, ಈಗ ಹೆಣ್ಮಗಳಿಗೆ ಇಲ್ಲಿ ಇರೋಕ್ಕೆ ಇರ್ಸ್ಕೊತಾ ಇದ್ದೀನಿ. ಇರೋಕ್ಕೆ ಒಪ್ಪಿಗೆ ಆಯ್ತಾ ಪುಟ್ಟಿ?
ಸರ್, ಹೌದು ಸರ್.
ಇರೋಕ್ಕೆ ಇಷ್ಟ ಆಯ್ತಾ?
ಹೌದು ಸರ್.
ಹಾಗೆ ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಲಕ್ಷ್ಮಿ. ನಿಮ್ಮ ಹೆಸರಮ್ಮ?
ಮಂಜುಳಾ.
ಮಂಜುಳಾ.
ಹ್ಞೂ.
ನೋಡಿ, ಇಷ್ಟು ಜನ ಸೇರಿ ಒಂದು ಕಾರ್ ಮಾಡಿಕೊಂಡು ಪಾಪ ಕರ್ಕೊಂಡ್ಬಂದಿದ್ದಾರೆ. ಅವರಂದರೆ ಈಗ ನಮ್ಮ ಆಶ್ರಮಕ್ಕೆ ಇಲ್ಲೇ ಬಿಟ್ಟೋಗ್ತಿದ್ದಾರೆ. ಈಗ ಈ ಹೆಣ್ಮಕ್ಳಿಗೆ ವಸತಿ ಗಿಸತಿ ಎಲ್ಲ ಕೊಟ್ಕೊಂಡು ನೋಡಿಕೊಂಡು ಹೋಗ್ತೀವಿ. ಧನ್ಯವಾದಗಳು.